ಆರ್ ಸಿ ಬಿ ರಾಜ್ಯದ ಟೀಮ್ ಅಲ್ಲ ಅಥವಾ ರಾಷ್ಟ್ರದ ಟೀಮ್ ಅಲ್ಲ ಯಾವುದೋ ಒಂದು ಎಮೋಷನ್ಸಲ್ಲಿ ಅಂದರೆ ಹರ್ಷೋದ್ಗಾರದಲ್ಲಿ ವಿಜಯೋತ್ಸವ ಮಾಡೋ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ ಆಗಬಾರ್ದಾಗಿತ್ತು ಏನಾಗಿದೆ ಏನಾಗಿಲ್ಲ ಅನ್ನೋದು ಮುಖ್ಯಮಂತ್ರಿಗಳು ಹೇಳಬೇಕಾಗುತ್ತೆ ನಾನು ಹೇಳೋ ತಪ್ಪು ನಾನು ಇರಲಿಲ್ಲ ಊರಲ್ಲಿ ರಾತ್ರಿನೇ ಬಂದಿದ್ದು ಮತ್ತು ನಾನು ಇಷ್ಟೇ ಹೇಳೋದು ಈ ಐ ಪಿ ಎಲ್ಲು ನಡೆಸ್ತಕ್ಕಂಥವರು ಕರೋಡಪತಿಗಳಲ್ಲ ಸಾವಿರಾರು ಕೋಟಿ ಮಾಲೀಕರು ಯಾರ್ಯಾರು ಪ್ರಾಣ ಕಳ್ಕೊಂಡಿದ್ದಾರೆ ಬಿ ಸಿ ಸಿ ಐಯಿಂದ ಒಂದೊಂದು ಕೋಟಿ ಕೊಡಬೇಕಾಗುತ್ತೆ ಕೊಡಬೇಕು ಅಂತೇಳಿ ನಾನು ಒತ್ತಡ ಮಾಡ್ತೀನಿ ಸರ್ಕಾರಕ್ಕೂ ಒತ್ತಡ ಮಾಡ್ತೀನಿ ಅವ್ರು ಬಿ ಸಿ ಸಿ ಐಯಿಂದ ಒಂದೊಂದು ಕೋಟಿ ಕೊಡಿಸ್ ಕೊಡಿಸ್ಬೇಕಾಗುತ್ತೆ ಈಗ ವಿಧಾ ವಿಧ ವಿಧಾನಸೌಧ ಅಂದರೆ ಸರ್ಕಾರ ಅದರ ಬಗ್ಗೆ ನಾನು ಇವಾಗ ಏನು ಹೇಳಕ್ಕೆ ಹೋಗೋದಿಲ್ಲ ಎಲ್ಲರೂ ಸಹ ದುಃಖದಲ್ಲಿದ್ದಾರೆ ಹನ್ನೊಂದು ಜನ ಪ್ರಾಣ ಕಳ್ಕೊಂಡಿದ್ದಾರೆ ಅಕ್ಕ ಕಳ್ಕೊಂಡವರ ಕುಟುಂಬಕ್ಕೆ ಅವರ ನಷ್ಟವನ್ನು ತಡ್ಕೊಳ್ಳಿಕ್ಕೆ ಭಗವಂತ ಅವರಿಗೆ ಶಕ್ತಿ ಕೊಡಲಿ ಧೈರ್ಯ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡಿ ಬಿ ಸಿ ಸಿ ಅವರು ಒಂದೊಂದು ಕೋಟಿ ಪ್ರತಿಯೊಬ್ಬರಿಗೂ ಸಹ ಕೊಡಬೇಕು ಅಂತೇಳಿ ನಾನು ಉತ್ತರ ಮಾಡ್ತೇನೆ ಈಗ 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 ನಾನೊಂದು ಜವಾಬ್ದಾರಿ ಸ್ಥಾನದಲ್ಲಿ ಇದ್ಕೊಂಡು ಸರ್ಕಾರ ಏನು ಮಾಡಿದೆ ಮಾಡಿಲ್ಲ ಅನ್ನೋದ್ರ ಬಗ್ಗೆ ನಾನು ಟಿಪ್ಪಣಿ ಮಾಡೋಕ್ಕಾಗೋದಿಲ್ಲ ಮುಖ್ಯಮಂತ್ರಿಗಳು ಇಲ್ಲ ಉಪ ಉಪಮುಖ್ಯಮಂತ್ರಿಗಳು ಇಲ್ಲ ಗೃಹ ಸಚಿವರು ಈ ಬಗ್ಗೆ ತಿಳುವಳಿಕೆ ಕೊಡಬೇಕಾಗತ್ತೆ ಅದರ ಬಗ್ಗೆ ತಿಳುವಳಿಕೆ ಕೊಡ್ತಾರೆ ಅನ್ನೋ ನಂಬಿಕೆ ಇದೆ ಈಗ ಲಕ್ಷ ಇರೋ ಅಲ್ಲಿ ಕೆಪಾಸಿಟಿ ಇರೋದು ಚಿನ್ನಸ್ವಾಮಿ ಕ್ರಿಕೆಟ್ ಸ್ಟೇಡಿಯಂ ನಾನು ಆ ಸ್ಟೇಡಿಯಂ ಕ್ರಿಕೆಟ್ ಸ್ಟೇಡಿಯಂ ಮೆಂಬರ್ ನಾನು ಕೂಡ ಅಲ್ಲಿ ಕೆಪಾಸಿಟಿ ಇರೋದು ಮೂವತ್ತೈದು ಸಾವಿರ ಜನ ಈ ಫ್ರೀ ಅಂದ ತಕ್ಷಣ ಮೂರು ಲಕ್ಷ ಬಂದಿದ್ದಾರೆ ಜನ ಅವ್ರನ್ನ ಕಂಟ್ರೋಲ್ ಮಾಡೋಕ್ಕೆ ಬೇಕು ಒಂದು ಸಾವಿರಕ್ಕೆ ನಮ್ಮಲ್ಲಿರೋದು ಒಂದು ಪೊಲೀಸು ಆದ್ದರಿಂದ ಎಲ್ಲೋ ಒಂದು ಕಡೆ ಹೆಚ್ಚು ಕಮ್ಮಿ ಆಗಿದೆ ಅವರು ಸಾವು ಹೊರ್ಗಡೆ ಆದಾಗ ಒಳಗಡೆ ನಿಲ್ಲಿಸ್ಬೇಕಾಗಿತ್ತು ಸೆಲೆಬ್ರೇಷನ್ ಮಾಡೋರು ನಿಲ್ಲಿಸ್ಬೇಕಾಗಿತ್ತು ಆ ಕ್ರಿಕೆಟ್ ಫ್ಯಾನ್ಗಳು ಇದನ್ನು ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ ಕ್ರಿಕೆಟ್ ಸ್ಟೇಡಿಯಮ್ಮು ಅಲ್ಲ ಹೈಕೋರ್ಟ್ಗೆ ಎಲ್ಲ ರೀತಿಯ ಹಕ್ಕಿದೆ ಸುಮೋಟೋ ಕೇಸ್ ಮಾಡ್ತಕ್ಕಂಥ ಸ್ವಯಂ ಪ್ರೇರಿತವಾದಂಥ ಎಫ್ ಐ ಆರ್ ಮಾಡಲಿಕ್ಕೆ ಕೇಸ್ ಮಾಡಲಿಕ್ಕೆ ಅದೇ ಥರ ಎಲ್ಲದರಲ್ಲೂ ಮಾಡಿದ್ರೆ ಭಾಳ ಒಳ್ಳೆಯದು ಅಲ್ಲ ಪರಿಹಾರ ನಾನು ಮಾಡೋಕ್ಕಾಗಲ್ಲ ನಾನು ಸರ್ಕಾರ ಅಲ್ಲ ಅಮಾಯಕ ಸತ್ತಿದಾನೆ ನಾನು ಅಲ್ಲಿ ಹೋಗ್ತೀನಿ ಹನ್ನೊಂದು ಜನಕ್ಕೆ ಸಾವಿಗೆ ಯಾರು ಹೊಣೆ ಅಂತ ಹೇಳಲಿಕ್ಕೆ ಅದು ಸರ್ಕಾರನೇ ಹೇಳಬೇಕಾಗತ್ತೆ ಯಾಕಂತ ಹೇಳಿದ್ರೆ ಅದು ಸರ್ಕಾರ ನಡೆಸಿದ್ದು ಕ್ರಿಕೆಟ್ ಅಲ್ಲ ಇರಿ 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 ಸೆಲೆಬ್ರೇಷನ್ ವಿಧಾನಸೌಧ ಹತ್ರ ಏನೂ ಆಗಿಲ್ಲ ಘಟನೆ ಆಗಿರೋದು ಸ್ಟೇಡಿಯಂ ಹತ್ರ ಸ್ಟೇಡಿಯಂ ಅವರು ನಡೆಸುವಾಗ ಸ್ವಲ್ಪ ಯೋಚನೆ ಮಾಡಿ ನಡೆಸಬೇಕಾಗುತ್ತೆ ಅಮಾಯಕರು ಸಣ್ಣ ಸಣ್ಣ ಮಕ್ಕಳು ಯುವಕರು ಪ್ರಾಣ ಕಳ್ಕೊಂಡಿದ್ದಾರೆ ಭಾಳ ದುಃಖಕರವಾದ ಸಂಗತಿ ಇದು ಅದನ್ನು ಈ ಇವತ್ತು ಇವತ್ತು ಮಾತಾಡೋದು ಬೇಡ ಇನ್ನೊಂದು ದಿನ ಮಾತಾಡ್ತೀನಿ ಅದಕ್ಕೇನು ತೊಂದರೆ ಇಲ್ಲ ದುಃಖದಲ್ಲಿದ್ದಾರೆ ಎಲ್ಲರೂ ನಾವು ಸಹ ಅವ್ರ ದುಃಖದ ಜೊತೆಗೆ ಭಾಗಿಯಾಗಿದ್ದೀವಿ ದೇವ್ರವ್ರಿಗೆ ಧೈರ್ಯ ಹಾಕ್ಕೊಳ್ಳಿ